ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ವಿದ್ಯುತ್ ಅವಘಡದ ದುರಂತದಿಂದಾಗಿ ಚಿತ್ರನಟ ಯಶ್ ಅಭಿಮಾನಿಗಳು ಸಾವಿಗೀಡಾಗಿದ್ದರು. ಮೃತ ಮುರುಳಿ, ನವೀನ್, ಹನುಮಂತ ಅವರ ಮನೆಗೆ ನರಗುಂದ ಶಾಸಕ ಹಾಗೂ ಮಾಜಿ ಸಚಿವ ಸಿಸಿ ಪಾಟೀಲ್, ಶಿರಹಟ್ಟಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ವಿಧಾನ ಪರಿಷತ್ ಸದಸ್ಯ ಎಸ್ವಿ ಸಂಕನೂರ್ ಭೇಟಿ ನೀಡಿ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದಾರೆ. ಹತ್ತು ಸಾವಿರ ರೂಪಾಯಿ ವೈಯಕ್ತಿಕ ಪರಿಹಾರ ನೀಡಿದ ಮಾಜಿ ಸಚಿವ ಸಿಸಿ ಪಾಟೀಲ್ ತಲಾ ಮೂರು ಕುಟುಂಬಕ್ಕೂ ಪ್ರತ್ಯೇಕ ಹತ್ತು ಸಾವಿರ ರೂಪಾಯಿ ಪರಿಹಾರ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಕ್ಕಳನ್ನ ಕಳೆದುಕೊಂಡು ಎದೆ ಬಡಿದುಕೊಂಡು ಅಳುತ್ತಿರುವ ಹೆತ್ತವರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ಖ್ಯಾತ ಚಲನಚಿತ್ರ ನಟ ಯಶ್ ಅವರ ಅಭಿಮಾನಿಗಳು ಅವರ ಹುಟ್ಟುಹಬ್ಬದ ನಿಮಿತ್ತ ಫ್ಲೆಕ್ಸನ್ನು ಕಟ್ಟಕ್ಕೆ ಹೋಗಿ ಸುರುಣಿಗೆ ಗ್ರಾಮದಲ್ಲಿ ಮೂರು ಜನ ದುರ್ಮರಣವನ್ನು ಹೊಂದಿರ್ತಾರೆ. ನಾನು ಆ ಮೂರು ಕುಟುಂಬಗಳ ಮನೆಗೆ ಭೇಟಿ ಕೊಟ್ಟಿದ್ದೇನೆ. ಬಹುತೇಕ ಕುಟುಂಬಗಳು ಅವರೇ ಆಧಾರ ಸ್ತಂಭ ಆಗಿದ್ದರು ದುಡಿಯೋಕೆ, ಮನೆತನವನ್ನು ನಡೆಸಲಿಕ್ಕೆ, ಮುನ್ನಡೆಸಲಿಕ್ಕೆ. ಇದು ಭಾಳ ವಿಷಾದಕರ ಘಟನೆ. ಮೂರು ಕುಟುಂಬಗಳಿಗೆ ಸಾಂತ್ವನವನ್ನು ಹೇಳಿದ್ದೇನೆ. ನಾನು ನನ್ನ ಯುವ ಸಮುದಾಯಕ್ಕೆ ಮನವಿ ಮಾಡೋದಂದ್ರೆ, ಯಾವುದಾದ್ರೂ ನಾಯಕರಿರ್ಬೋದು, ಚಿತ್ರನಟರಿರ್ಬೋದು, ಎಂಥವರ ಆಚರಣೆಯನ್ನು ಮಾಡುವಾಗ ಹುಟ್ಟುಹಬ್ಬ ಇರ್ಬೋದು, ಬೇರೆ ಏನೇ ಇರ್ಬೇಕಾದ್ರೆ ಸ್ವಲ್ಪ ಸಂಯಮದಿಂದ ಕಾಳಜಿ ತಗೊಂಡು ಮಾಡ್ಬೇಕಂತೇಳಿ ನಾನು ಮನವಿಯನ್ನು ಮಾಡ್ತೇನೆ. ಬಹುತೇಕ ಈ ರೀತಿ ದುರ್ಘಟನೆ ನಮ್ಮ ಜಿಲ್ಲೆಯಲ್ಲಿ ಆಗಿದ್ದಿಲ್ಲ. ಮೂರು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಕುಟುಂಬದ ಯುವಕರು. ದೌರ್ಭಾಗ್ಯ ಅಂದ್ರೆ ಎಲ್ಲರೂ ಇಪ್ಪತ್ತೆರಡು ವಯಸ್ಸಿನೊಳಗಿನವರ.
ಮನೆತನಕ್ಕೆ ಆಧಾರ ಸ್ತಂಭವಾಗಿ ನಿಲ್ಲಬೇಕಾದಂಥವ್ರು. ಅವರ ಅಗಲಿಕೆಯ ನೋವನ್ನು ಭರಿಸುವಂಥ ಶಕ್ತಿಯನ್ನು ಪರಮಾತ್ಮ ಕೊಡಲಿ ಅಂಥೇಳಿ ನನ್ನ ಸ್ವಂತ ವತಿಯಿಂದ ಮೂರು ಕುಟುಂಬಗಳಿಗೆ ತಲಾ ಹತ್ತತ್ತು ಸಾವಿರ ರೂಪಾಯಿಗಳ ಒಂದು ಹಣವನ್ನು ಬಿಡುಗಡೆ ಮಾ ಹಣವನ್ನು ಕೊಟ್ಟೇನೆ. ಸ್ವಲ್ಪ ದಿನನಿತ್ಯದ ಜೀವನ ನಡೆಸಲಿಕ್ಕೆ ಅನುಕೂಲ ಆಗಲಿ ಅಂತ ಸರ್ಕಾರ ಕೂಡ ಈಗಾಗಲೇ ಹಣವನ್ನು ಘೋಷಣೆ ಮಾಡಿದೆ. ಸನ್ಮಾನ್ಯ ಈ ಭಾಗದ ಶಾಸಕರಾದಂಥ ಸ್ನೇಹಿತರಾದಂಥ ಚಂದ್ರು ಅವರು ಅವ್ರಿಗೊಂದೊಂದು ಮನೆ ಹಾಕಿ ಕೊಡೋದು ಮತ್ತು ಸರ್ಕಾರದಿಂದ ಬರಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಕೊಡಿಸುವಂಥ ಒಂದು ಭರವಸೆಯನ್ನು ಕೊಟ್ಟಾರೆ, ಕೊಡಿಸ್ತಾರೆ ಅನ್ನುವಂಥ ವಿಶ್ವಾಸ ಐತಿ. ನಾನು ಕೂಡ ಆ ಕುಟುಂಬಕ್ಕೆ ಸಹಾಯ ಮಾಡುವಂಥ ಸಂದರ್ಭದಲ್ಲಿ ಚಂದ್ರು ಅವರ ಬೆಂಬಲಕ್ಕೆ ನಾನಾಗಲಿ ಸಂಗಮೇಶ್ವರ ಆಗಲಿ ನಿಂತು ನಮ್ಮ ಕೈಲಾದ ಸಹಾಯವನ್ನು ಆ ಕುಟುಂಬಕ್ಕೆ ಮಾಡ್ತೇನೆ.
ಹತ್ತು ಇಲ್ಲ ಮೇಲೆ ಹತ್ತು.
ಫಸ್ಟಿನ ಹುಡಿ ಹಾಕ್ರಂಗೆ
ಹತ್ತು ಹತ್ತು ಒಂದ್ ಹಾ ಒಂದ್ ಎರಡು ಚೇರ್ ತೊಗೊಂಬ ಅನ್ನು ಎರಡು.
ಒಂದಣ್ಣ.
ಬರ್ರಿ.
ಹ್ಞೂ ರೀ.
ಏನು ಹುಡುಗನ ಹೆಸರೇನಂತ?
ಹನುಮಂತ.
ಹನುಮಂತಪ್ಪ.
ತಂದೆ ಹೆಸರು ಮದ್ದೂರಪ್ಪ ರೀ, ತಾಯಿ ಹೆಸರು ಶೋಭಾ ರೀ.
ಎಷ್ಟಂತ
ಒಬ್ಬ ಮಗಳು.
ಮಗಳ ಮದುವೆ ಆಗಿದ್ದೇನೆ?
ಮಗಳದ್ದು ಮದುವೆ ಮಾಡೇನಿ. ಇವ ಹನುಮಂತಪ್ಪಂದ ನಡುವಿನವ್ರು ಇವ. ನಾ ಡಾಂಬರ್ ಹೊಂಟೇನಿ, ಡಾಂಬರ್ ಕೆಲ್ಸಕ್ಕೆ ಹೊಂಟೇನಿ, ನಾನು ಮನೆ ಹಾಕಿಸ್ತೇನೆ, ಮನಿನ ಹಾಕಿಸ್ತೇನೆ, ಮನಿನ ಹಾಕಿಸ್ತೇನೆ.
ಇನ್ನೊಬ್ಬ ಸಣ್ಣ ಮಗ ಓದ್ತಾನೆ ರೀ, ಮುಂಡ್ರಿಗೆ ಹೇಳೋದು.
ಯಪ್ಪ, ನಿನ್ನ ನಿನ್ನ ಅವನ್ನ ಎಲ್ಲರನ್ನೂ ಸಲ ನಾ ದುಡಿತೀನಿ, ಮನೆ ಹಾಕಿಸ್ತೇನೆ, ನಿಮ್ಮನ್ನು ನೋಡ್ತೇನೆ. ನೀವು ವಯಸ್ಸಾಗ್ಯಾವ, ನಿಮ್ಮ ಎಲ್ಲ ಊಟ ಅವನ ಮಾಡ್ತಿದ್ರಿ ಎಲ್ಲ.
ಆದ್ರೂ ಬೆಳಗ್ಗೆ ಹೋದ್ರ ಸಂಜೆ ಮುಂದೆ ರೀ, ಬೆಳಗ್ಗೆ ಹೊಲಕ್ಕೆ ಹೋದ್ರ ಸಂಜೆ ಮುಂದೆ ರೀ.
ಅಲ್ಲಲ್ಲ, ಅವ್ರ ಹುಡುಗರು
ಅವ್ರ ಮಾವರು ಆದ್ರೆ ಡಂಬರ್ ಕೆಲ್ಸಕ್ಕೆ ಹೋದ್ರೆ.
ಹಾಂ, ಡಾಂಬರ್ ಕೆಲಸ.
ಫೋಟೋ ಫೋಟೋ ಸುಟಿ
ಇರು.
ನಮಸ್ಕಾರ ಮಾಡು.
ಬೇಡ ಬೇಡ ಬೇಡ.
ದೇವರು ಮರೆಯುವಂಥ ಶಕ್ತಿ ಕೊಡಲಿ.
ಇದಕ್ಕೆ ಒಂದು ಏನಾರು ನಮ್ಮ ನನ್ನ ವೈಯಕ್ತಿಕ ರೀ ಒಂದು ಏನಾರ ಒಂದು ಸೂರು ಮಾಡಿ ಕೊಡ್ರಿ ನನಗೆ.
ಮಾಡ್ಸೋಣ. ಎಮ್ ಎಲ್ ಎ ಸಾಹೇಬ್ರಿಗೆ ಹೇಳ್ಯಾರ, ಅವರು ಹೇಳ್ಯಾರ ಮಾಡಿ ಕೊಡ್ತಾರಂತ ಮಾಡ್ತಾರೆ.
ಹ್ಞೂ ರೀ, ಹ್ಞೂ ರೀ. ಇದು ನನ್ನ ಬೇಡಿಕೆ ರೀ. ನಮ್ಮ ಅಳಿಯರ್ ರೀ ಅವರು.
ಇಲ್ಲ ಇಲ್ಲ ಮಾಡ್ತಾರೆ ಮಾಡ್ತಾರೆ.
ಯಾಕಂದ್ರೆ ಭಾಳ ಇದಾದ ರೀ ಮೊದಲಿಂದ ಇದು.
ಹಾಂ, ಅಳಿಯರ್ ರೀ, ಅಳಿಯರ್ ರೀ ಅವರು. ನನಗೆ ಅಳಿಯರ್ ರೀ ಅವರು.
ಭಟ್ರು ಮೂರು ಮಂದಿಗೆ ಮಾಡಿಬಿಡ್ರಿ.
ಮೂರು ಮಂದಿ ಸರ್. ನಮಗೆ ಮಾತಾಡಿ ಸರ್.
ಹಾಂ, ಮೂರು ಮಂದಿ.
ಹಾಂ,
ಈಗ ನಮಗೇನು ಏನು ಸಬ್ಸಿಡಿ ಲೋನ್ ಆಗಿರ್ಬೋದು, ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿ.
ಹ್ಞೂ ರೀ, ಹ್ಞೂ ರೀ.
ಏನು ಏನು ಸರ್
ಒಂದು ಲಕ್ಷದವರೆಗೂ ಮೂರು ಜನಕ್ಕೂ ಒಂದೊಂದು ಲಕ್ಷಕ್ಕೆ ಏನು ಅನುಕೂಲ ಆಗುತ್ತೆ ಮಾಡಿಕೊಡ್ತೀವಿ.
ಮಾಡ್ಕೊಡ್ರಿ. ಮೂರು ಜನಕ್ಕೂ ಒಂದು ಮನೆ ಕೊಟ್ಟು ನಡೀತೇನಪ್ಪ.
ಎಸ್.
ಹ್ಞೂ.
ಮೂರು ಜನನು ಒಂದು ಇಪ್ಪತ್ತೈದರೊಳಗೆ.
ಹತ್ತೊಂಬತ್ತರಿಂದ ಇಪ್ಪತ್ತೆರಡು.
ಅಣ್ಣ,
ಇಷ್ಟು ಅಷ್ಟೇ ರೀ, ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಅಷ್ಟೇ ರೀ.
ಏ ಅಣ್ಣ, ಮೊಬೈಲ್ ತೆಗಿ.
ನನ್ನ ಮಗನ ನನಗೆ ತೋರ್ಸೋದಾಗಲ್ಲ, ಅವರ ಬರ್ತಾರ. ನನ್ನ ಮಗನ ದೊಡ್ಡ ದೊಡ್ಡ ವ್ಯಕ್ತಿ ನೋಡಿದ್ರೆ ಯವ್ವ ನೀನು ನನ್ನ ಮಗನ ನನಗೆ ನನ್ನ ಮಗನ ಇಂಥ ದೇವ್ರ ಕಟ್ಟಿದ್ದೀನಿ. ನನ್ನ ಮಗನ ಈ ದೇವ್ರ ಕೊಟ್ಟು ನೀನು ಬರ್ಬೇಕು.
ಅಜ್ಜಿ ಅಳ್ಬೇಡಮ್ಮ, ಅಳ್ಬೇಡ.
ಅವ್ರು ಕೂಡ ನೀನು ಬರ್ಬೇಕಾಗಿತ್ತು ಮಗನ. ನಾ ಫೋನ್ ಮಾಡಿದಾಗ ಬಂದಿದ್ರೆ ನೀ ಸ್ಯಾನೆ ಮಗ ಅಂತಿದ್ನೆಲ್ಲ ಮಗನ. ಕನಸು ಜಗ್ಗಿತ್ತ ನಾಡ್ತಾ ಅವನ ಕನಸು ಈಡೇರಿಸ್ಲಿಲ್ಲಲ್ಲ ಯಪ್ಪ.
ತಾಯಿ, ಅಳ್ಬೇಡ, ತ್ರಾಸ ಮಾಡ್ಕೋಬೇಡ.
ಅಂದ್ರೆ ಅರ್ಧಕ್ಕೆ.
ನಂತರ ಅವ್ರದ್ದು ಅಷ್ಟ್ರು ಇದ್ರು ಅಷ್ಟ್ರು ದುಡಿಮೆ ಮ್ಯಾಗ ಸರ್. ತಮ್ಮ ಸ್ವಂತ ರೊಕ್ಕದಾಗ ತಾವು ತಮ್ಮ ಅಭಿಮಾನ ತೋರ್ಸಾಕ ಇದನ್ನ.
ಎಲ್ಲಾರು ನಾನು ದುಡಿದು ಸಲ್ಲಿಸಿಲ್ಲ ಯಪ್ಪ. ನಾನು ಅವನ ಜೋಪಾನ ಮಾಡಿದ್ದಿಲ್ಲ. ನಾನು ತಂದೆ ಅವ ದುಡ್ದು ಹಾಕೋದಾಗೋದಿಲ್ಲ ಯವ್ವ ನನಗ. ನಿನಗೆ.
ಅಳಬಾರ್ದೆ.
ಯಪ್ಪ, ದುಡ್ಡು.
ನವೀನ.
ನಾನಪ್ಪ ಕಾಲ್.